ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವಾಗ ಐಶು ನೋಡಿ ಕೃಷ್ಣ ಆಗಿದ್ದಾಳೆ. ಈ ತರ ರೆಡಿ ಮಾಡಕ್ ಮಾತ್ರ ಹರಸಾಹಸ ಪಟ್ಟಿದ್ದೀನಿ. ಒಂದೇ ಒಂದು ಫೋಟೋ ವಿಡಿಯೋನು ಚೆನ್ನಾಗಿ ಬಂದಿಲ್ಲ ಅನ್ಸುತ್ತೆ, ಆ ಥರ ಕ್ವಾಟ್ಲೆ ಕೊಟ್ಬಿಟ್ಲು. ಈ ಪ್ರೋಸೆಸ್ ಅಥವಾ ಈ ಥರ ರೆಡಿ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟೆ ಅನ್ನೋದು ಇವಾಗ ನೀವು ನೋಡ್ಕೊ ಬರ್ಬೋದು. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಫಸ್ಟ್ ಇಯರ್ ಕೃಷ್ಣ ವೇಷ ಹಾಕಿದಾಗ 2 ಸೆಟ್ ತರಿಸಿದ್ದೆ ಆಯಿತಾ. ಒಂದು ಸೆಟ್ ಮಾತ್ರ ಹಾಕಿದ್ದೆ, ಈ ಸೆಟ್ ಹಾಕಿರಲಿಲ್ಲ. ಹಾಗಾಗಿ ಈ ಸತಿನೂ ತರಿಸಿದ್ದೀನಿ. ಸೊ 2 ಸೆಟ್ಟಲ್ಲಿ ಬೇರೆ ಬೇರೆ ಥರ ಫೋಟೋಸ್ ಬರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಐರನ್ ಮಾಡಿ ಇಟ್ಕೋತಾ ಇದ್ದೆ. ಹೋದ ಸತಿ ತರಿಸಿದ್ದಲ್ಲ, ಅದು ಸ್ವಲ್ಪ ಮುದ್ದು ಮುದ್ದೆ ಆಗಿತ್ತು, ಕಾಟನ್ ಬೇರೆ. ಹಾಗಾಗಿ ಇದೆಲ್ಲ ನೋಡಿ ಫಸ್ಟ್ ಟೈಮ್ ಹಾಕಿರೋದಾಯ್ತಾ. ಈ ಕಿರೀಟ ಆಗಿರ್ಬೋದು, ಎಲ್ಲ ಒಂದು ಕೃಷ್ಣ ವೇಷದ ಸೆಟ್ಟು ಅದನ್ನೆಲ್ಲ ನೋಡ್ತಾ ಇದ್ದೆ. ಅವಾಗ ಅವಳಿಗೆ 1 ವರ್ಷವೂ ಆಗಿರಲಿಲ್ಲ, ಎಷ್ಟು ಸಣ್ಣ ಮಗು, ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಇರ್ತವೆ, ಬೆಳೀತಾ ಬೆಳೀತಾ ಇನ್ನೋಸೆಂಟ್ ಹೋಗುತ್ತೆ. ಇವಾಗ ಬರೀ ಚಾಷ್ಟೆ, ಅವಾಗ ಏನಿರಲಿಲ್ಲ, ಎಷ್ಟು ಮುದ್ದು ಅಂತ ಅನ್ಕೋತಾ ಇದ್ದೆ. ಅದನ್ನೆಲ್ಲ ನೋಡ್ತಾ ಇದ್ದೆ. ಜೊತೆಗೆ ಸಾಗರ್ ಕೂಡ ಪೂಜೆ ಮಾಡ್ತಾ ಇದ್ದ. ನಾನು ಇದನ್ನೆಲ್ಲ ನೋಡಿ ಎತ್ತಿಟ್ಕೋತಾ ಇದ್ದೆ. ಇದನ್ನು ಮಾತ್ರ ನಾನು ಯಾರಿಗೂ ಕೊಡಲ್ಲ ಆಯಿತಾ, ನಾನೇ ಇಟ್ಕೋತೀನಿ. ಎಷ್ಟು ವರ್ಷ ಅವಳಿಗೆ ಕೃಷ್ಣ ವೇಷ ರಾಧೆ ವೇಷ ಹಾಕ್ತೀನೋ ಅದ್ರದ್ದೆಲ್ಲ ಸೆಟ್ಟು ಎತ್ತಿಟ್ಕೋಬೇಕು, ಯಾರಿಗೂ ಕೊಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಜೊತೆಗೆ ಒಂದು ಬಾಕ್ಸ್ ತರಬೇಕು, ಏಕೆಂದರೆ ಇದೆಲ್ಲ ಕಲರ್ ಫೇಡ್ ಆಗುತ್ತೆ. ಈ ಥರ ಕವರಲ್ಲಿ ತುಂಬಿಸಿಟ್ಕೊಂಡ್ರೆ ಕಾಲಕ್ರಮೇಣ, ನಾನು ಹೇಳ್ತಾ ಇರೋದು, ಬಾಕ್ಸಲ್ಲಿ ಹಾಕಿಟ್ರೆ ಒಳ್ಳೆಯದು ಅಂತ ಅಂದ್ಕೊಂಡೆ. ಬಟ್ ಅವ್ರು ಯಾವುದೇ ಕವರಲ್ಲಿ ಯಾವ ಥರ ಪ್ಯಾಕ್ ಮಾಡಿ ನಮಗೆ ಕಳಿಸಿರ್ತಾರಲ್ವ ಫ್ಲಿಪ್ಕಾರ್ಟಿಂದ, ಅದೇ ಕವರಿಗೆ ಹಾಕಿ ಇಡ್ತೀನಿ ನಾನು. ಅಲ್ಲಿ ಪೂಜೆ ಮಾಡ್ತಾಯಿದ್ನ, ಅವನಿಗೂ ಕ್ವಾಟ್ಲೆ ಕೊಟ್ಟು ಬಂದಾಯಿತು. ಇದೊಂದು 2 ಸೆಟ್ ಸರ ತರಿಸಿದ್ದೆ, ಹಾಕ್ಬೋದೇನಾ ಅಂತ. ಫಸ್ಟ್ ಇಯರಲ್ಲಿ ಹಾಕಿರಲಿಲ್ಲ. ಇವಾಗ ಅವಳಿಗೆ ಕಣ್ಣಿಗೆ ಕಾಣ್ತಾ ಅದನ್ನು ಒಂದು ಗತಿ ಮಾಡ್ತಾ ಇದ್ದಾಳೆ. ಸಂಜೆ ಒಂದು 5 ಗಂಟೆ ಮೇಲೆ ಸಾಗರ್ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ಕೊಟ್ಟ ನನಗೆ. ಏನು ಮಾಡಿದ್ದೆ ಅಂದರೆ ಅವಲಕ್ಕಿ ಮತ್ತು ಹೆಸರುಬೇಳೆ ಪಾಯಸ. ಇದು ಮಾಡೋ ಐಡಿಯಾ ಇರಲಿಲ್ಲ. ಅಕ್ಕನೂ ಸಖತ್ ಗಮ್ಮತ್ತು ಮಾಡ್ತಾಳೆ ಹಬ್ಬ. ಆಮೇಲೆ ದೊಡ್ಡಮ್ಮನೂ ಹೇಳಿದ್ರು, ನಾನು ಪಾಯಸ ಲಡ್ಡು ಆಮೇಲೆ ಅವಲಕ್ಕಿ ಎಲ್ಲ ಮಾಡಿದ್ದೀನಿ ಅಂತ. ಅವ್ರು ಹೇಳ್ತಾ ನನಗೂ ಆಸೆ ಆಯಿತು, ಆಯಿತು ನಾನು ಮಾಡೋಣ ಅಂತ ಹೇಳಿಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಮಾಡಿಬಿಟ್ಟೆ. ಅದೇನು ಪಾಯಸ ಮತ್ತು ಅವಲಕ್ಕಿ ಮಾಡೋದೇನು ಕಷ್ಟ ಇಲ್ವಲ್ಲ, ಹಾಗೆ ಮಾಡಿ ಪೂಜೆನೂ ಸಹ ಆಯಿತು. ಇವಾಗ ಐಶುಗೆ ನಾಮ ಎಲ್ಲ ಬಳಿಬೇಕಲ್ವ, ಅದನ್ನು ಬರಿತಾ ಇದ್ದೀನಿ. ಹೋದ ಸತಿ ಆದರೂ ಮಲಗಿದ್ಲಾಯ್ತಾ, ಹಾಗಾಗಿ ಏನೂ ಕಷ್ಟ ಆಗಿಲ್ಲ. ಈ ಸತಿ ಸಂಜೆ ಹಾಕಿರೋದ್ರಿಂದ ವೇಷನ ಅವಳು ಎದ್ದಿದ್ಲು, ಮಲಗ್ಸೋಕ್ಕಾಗಲ್ಲ ಬಿಡಿ, ಮಲಗಿ ಎದ್ದಿದ್ಲು. ಅಯ್ಯೋ ಹೆವಿ ಕಷ್ಟ ಆಯಿತು. ಇದೇ ಒಂದು ಅರ್ಧ ಮುಕ್ಕಾಲು ಗಂಟೆ ಅರ್ಧ ಗಂಟೆ ಅಲ್ಲ, ಮುಕ್ಕಾಲು ಗಂಟೆ ಮೇಲೆ ತೊಗೊಂಡಿದ್ದೀನಿ ಬರೆಯೋಕ್ಕೆ. ನಾನು ಬರ್ದಂಗೂ ಅವಳು ಅಳಿಸ್ಕೊಳ್ಳೋದು. ಯಬ್ಬಾ, ನನಗಂತೂ ನಗದ ಅಳದ ಸಿಟ್ಟು ಮಾಡ್ಕೊಳ್ಳೋದ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನಗು ಬರುತ್ತೆ ನಮ್ಗೆ, ಎಂಜಾಯ್ ಮಾಡ್ತೀವಿ. ಅದು ಕಷ್ಟ ಆದ್ರೂ ಬರೆಯೋಕ್ಕೆ ಬಿಡಲಿಲ್ಲ ಅಂದ್ರೂ ಹಠ ಮಾಡ್ತಿದ್ರು, ಅದನ್ನು ಎಂಜಾಯ್ ಮಾಡ್ತೀವಿ. ಸಿಟ್ಟಂತೂ ನಂಗೆ ಬರ್ತಿರಲಿಲ್ಲ. ಯಾವ್ಯಾವ ಆ್ಯಂಗಲಿಂದ ಅವಳು ಹೇಗೆ ಕೂರ್ತಾಳೋ, ಅವಳಿಗೆ ಏನು ಇಷ್ಟನೋ ಅದನ್ನೆಲ್ಲ ತಿನ್ನೋಕೆ ಕೊಟ್ಟು ಮಾತಾಡಿಸ್ತಾ ವೇಷ ಮಾಡ್ತಾ ಅಂತೂ ಒಂದು ರೇಂಜಿಗೆ ಬರೆದಿಟ್ಟಿದ್ದೀನಿ. ಹೋದ ಸತಿ ಅಷ್ಟು ಚೆನ್ನಾಗಿ ಬರೆದಿಲ್ಲ ಆಯಿತಾ. ಇಲ್ಲಿ ನೋಡಿ ಅಳಿಸಾಯ್ತು, ಒಂದು 5-6 ಸತಿ ಅಳಿಸ್ಕೊಂಡಿದ್ದಾಳೆ. ಮಲಗಿದಾಗಲೇ ನಾನು ಬರೆದಿದ್ರೆ ಸರಿ ಹೋಗ್ತಿತ್ತು, ಇವಾಗ ಎದ್ದಾಗಂತೂ ಬರೆಯೋಕ್ಕಾಗಲ್ಲ. ಇದು ನನಗೆ ನೆಕ್ಸ್ಟ್ ಇಯರಿಗೆ ಒಂದು ಪಾಠ ಆಯಿತು. ಆಮೇಲೆ ಆಯಿತು, ಒಂದು ಅರ್ಧ ಮುಕ್ಕಾಲು ಗಂಟೆ ಮೇಲೆ ತೊಗೊಂಡೆ. ಅದರಲ್ಲಿ ನಿಮ್ಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಮಲಗಿ ಎದ್ದು ನಿಂತು ಕೂತು ಹೆಂಗೆ ಹೆಂಗೆ ಆಗುತ್ತೋ ಹಂಗೆಲ್ಲ ಬರೆದಿದ್ದೀನಿ. ಕನ್ನಡಿ ನೋಡ್ಕೊಳ್ಳೋದು ಬೇರೆ, ಮಿರರ್ ಒಳಗೆ ತಲೆ ಹಾಕೋ ಥರ ಮಾಡ್ತಾಯಿದ್ಲು. ಹಠ ಹಠ ಇವತ್ತು ಯಾಕೆ ಅಂತ ಗೊತ್ತಿಲ್ಲ, ಎದ್ದಾಗ್ಲಿಂದ ಹಠ ಮಾಡ್ತಾಯಿದ್ಲು. ಸರಿ ಸಾಗರ್, TV ಹಾಕಿಬಿಡು ಸ್ವಲ್ಪ, ಅವಳಿಗೆ ಹಾಡಂದರೆ ಇಷ್ಟ ಅಲ್ವಾ, ಡ್ಯಾನ್ಸ್ ಮಾಡ್ತಾ ಮಾಡ್ತಾನಾದ್ರು ಸುಮ್ಮನಿರ್ತಾಳೆ, ನಾನು ಕೈಗೆ ಕಾಲಿಗೆಲ್ಲ ಬರಿತೀನಿ ಅಂತ ಹೇಳಿಬಿಟ್ಟು ಇವಾಗ TV on ಮಾಡಿದೆ. ಹಾಗಾಗಿ ಸ್ವಲ್ಪ ಸುಮ್ಮನೆ ನಿಂತಿದ್ದಾಳೆ. ಈ ಕಚ್ಚೆ ಬಂದುಬಿಟ್ಟು ಹೋದ ವರ್ಷದಾಯ್ತಾ, ಹೋದ ವರ್ಷ ಫುಲ್ ಲೂಸ್ ಆಗ್ತಾಯಿತ್ತು ರೇಷ್ಮೆ ಕಚ್ಚೆ. ಈ ಸತಿದೇನೋ ಕಾಟನ್ ಥರದಿತ್ತು, ನಂಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಇದನ್ನೇ ಹಾಕಿದೆ. ರೇಷ್ಮೆ ಕಚ್ಚೆ ಆಗಿರೋದ್ರಿಂದ ಲುಕ್ ಚೆನ್ನಾಗಿ ಬರುತ್ತೆ ಅಂತ. ಈ ಸತಿಗೆ ಅದು ಕರೆಕ್ಟು ಫಿಟ್ಟಿಂಗ್ ಇದೆ, ಹೈಟ್ ಆಗಿದ್ದಾಳಲ್ಲ ಹಾಗಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಸೊಂಟದ ಪಟ್ಟಿನೂ ಒಂದು ರೇಂಜಿಗೆ ಕಟ್ಟಿದ್ವಿ. ಟಿವಿ ನೋಡ್ತಾ ಇದ್ಲಲ್ಲ, ಹಾಗಾಗಿ ಬೇಗ ಬೇಗ ಕಟ್ಟೋಣ ಅಂತ ಅದ್ರಲ್ಲಿ ಕಿತ್ಕೊಂಡು ಆಯಿತು ಬಿಡಿ. ಆಮೇಲೆ ನನ್ನ ತಮ್ಮ ಇದನ್ನೆಲ್ಲ ಹೆಂಗೋ ಸರಿ ಮಾಡಿಕೊಡ್ತಾನೆ ಮುಂದೆ. ಇದು ಕೈ ಕಟ್ಟೋದು ಮಾತ್ರ ಅವಳು ಖುಷಿಯಿಂದ ಕಟ್ಸ್ಕೊಂಡಿದ್ದು. ಅಮ್ಮ ನಂಗೆ ಇದು ಕಟ್ಟಮ್ಮ ಕಟ್ಟಮ್ಮ ಅಂತ ಹೇಳಿಬಿಟ್ಟು ಖುಷಿಯಿಂದ ಕಟ್ಸ್ಕೊಂಡಿದ್ದು ಇದು ಒಂದೇ. ಆದರೂ ಕೃಷ್ಣದು ಕೋಟ್ ನೋಡಿ, ಆ ಶರ್ಟ್ ಎಷ್ಟು ರಿಚ್ ಆಗಿದೆ, ಎಷ್ಟು ಚೆನ್ನಾಗಿದೆ. ಅದನ್ನು ನೆಟ್ಟಿಗೆ ಹಾಕೊಳ್ಳೋಕ್ಕೂ ಬಿಡ್ತಿರ್ಲಿಲ್ಲ, ಎತ್ತದು. ಅದರಲ್ಲಿ ಒಂದೇ ಒಂದು ಬಟನ್ ಇತ್ತಾಯ್ತಾ, ಅದನ್ನು ಕೀಳ್ತಾಳೆ ಅನ್ನೋದು ಭಯ, ಅದು ಕಿತ್ತೋಗಿದ್ರೆ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸರನೂ ನೋಡಿ ಚೆನ್ನಾಗಿದೆ, ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್. ಅದನ್ನು ಒಂದು ಸತಿನೂ ಆ ಸ್ಟೆಪ್ ಆ ಥರ ಇರ್ತಾನೆ ಇರಲಿಲ್ಲ, ಎಳ್ಕೊಳ್ಳೋದು. ಮಕ್ಕಳೇ ಹಾಗೆ ಬಿಡಿ. ಸಾಗರಿಗೆ ಅದು ಹಾಕಬೇಕು ಇದು ಹಾಕಬೇಕು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನನಗೆ ಸಾಗರಿಗೆ. ಐಶು ಬಿಡ್ತಾನೆ ಇರಲಿಲ್ಲ, ಕಿವಿದು ಹಾಕೋಕ್ಕೆ ಬಿಟ್ಟಿಲ್ಲ. ಸರಿ ಬಿಡು ಇನ್ನು ಅಳ್ಸೋದು ಯಾಕೆ ಅಂತ. ಕೂದಲು ಯಾವಾಗಲೂ ಅಳ್ತಾಳೆ ತಲೆ ಬಾಚಿದ್ರೆ. ಇವತ್ತು ಇನ್ನು ಕೇಳಬೇಕಾ, ಆದರೂ TV ಎಲ್ಲ ನೋಡಿ ಹಾಡೆಲ್ಲ ಹಾಕಿ ತಲೆ ಬಾಚ್ತಾ ಇದ್ದೆ. ಸಾಗರಂದ ಇವಾಗಲೇ ಚೆನ್ನಾಗಿದೆ, ಒಂದೆರಡು ಫೋಟೋ ಹೀಗೆ ತೆಕ್ಕೊಬಿಡ್ತೀನಿ, ಆಮೇಲೆ ಕಿರೀಟ ಹಾಕುವಂತೆ ಅಂತ, ಬಲರಾಮ ಥರ ಕಾಣಿಸ್ತಾ ಇದ್ದಾಳೆ ಅಂತ. ಆವಾಗಲೇ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಕಿರೀಟ ಹಾಕೋಕ್ಕೆ ನನ್ನ ಪ್ರಯತ್ನ ಸ್ಟಾರ್ಟ್ ಆಯಿತು. ಅವಳು ಡ್ಯಾನ್ಸೋ ಡ್ಯಾನ್ಸು, ಹಿಂಸೆ ಮಾಡೋ ಥರ ಮಾಡ್ತಾಳೆ. ನನಗೆ ಹಿಂಸೆ ಕೊಡ್ತಾಳೆ, ಅವಳಿಗೆ ನಾನು ಹಿಂಸೆ ಕೊಡ್ತಾಯಿಲ್ಲ ನಿಜ ಅಂದರೆ, ನನಗೆ ಅವಳು ಹಿಂಸೆ ಕೊಡ್ತಾ ಇದ್ದಾಳೆ. ಕಿರೀಟ ಲಾಸ್ಟಿಗೂ ಹಾಕಕ್ಕೆ ಬಿಟ್ಟಿಲ್ಲ ಆಯಿತಾ. ಅದು ಎಷ್ಟು ಸಖತ್ತಾಗಿತ್ತು ಗೊತ್ತಾ, ಕಿರೀಟ ಹಾಕೋಕ್ಕೆ ಬಿಟ್ಟಿಲ್ಲ. ಆಯಿತು ಟೆರೆಸಿಗೆ ಹೋಗಿ ಒಂದೆರಡು ಫೋಟೋ ತೆಗಿಯೋಣ ಅಂತ ಹೋಗಿದ್ವಿ. ಅಷ್ಟೊತ್ತಿಗೆ ಹಸ್ಬೆಂಡ್ ಬಂದರು, ಅವ್ರ ಬ್ಯಾಗೂ ತೆಗೀದೆ ಬಂದಿದ್ದಾರೆ, ನಮ್ಮ ಐಶು ಯಾವ ಥರ ಕಾಣಿಸ್ತಾ ಇದ್ದಾಳೆ ಅಂತ.
ನೋಡೋಕ್ಕೆ. ಆದರೆ ಐಶು ಅವ್ರ ಅಪ್ಪ ಬಂದಮೇಲೆ ನಮ್ಮ ಜೊತೆ ಬರಲೇ ಇಲ್ಲ. ಅಪ್ಪ ಬೇಕು, ಅಪ್ಪ ಬೇಕು, ಅಪ್ಪ ಕರ್ಕೊ, ಅಪ್ಪ ಕರ್ಕೊ, ಕೆಳಗೆ ಬಿಡ್ತಾ ಇರಲಿಲ್ಲ. ನಂಗೆ ಸಿಂಗಲ್ ಫೋಟೋಸ್ ಎಲ್ಲ ಬೇಕು ಅಂತ. ಅವಳು ಅಪ್ಪ ನನ್ನನ್ನು ಕರ್ಕೊಂಡೇ ಇರಬೇಕು ಅಂತ ಆ ಥರ. ಆಮೇಲೆ ಹೇಗೂ ಕತ್ತಲಾಯಿತು, ಆಯಿತು ಮನೆಯೊಳಗೆ ಒಂದು ಲೈಟ್ ಹಾಕಿಬಿಟ್ಟು ಫೋಟೋಸ್ ತೆಗಿಯೋಣ ಅಂತ TV on ಮಾಡಿಟ್ಟು ಹೋಗಿದ್ವಲ್ಲ, ಅವಳು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಇದ್ರದ್ದು ವೀಡಿಯೋಸ್ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನೀವು ತಪ್ಪದೆ ನೋಡ್ಬೋದು ವಿತ್ ಮ್ಯೂಸಿಕಲ್ಲು. ಇವಾಗ ಮ್ಯೂಸಿಕ್ ಹಾಕಿದ್ರೆ ಏನು ಗೊತ್ತಾ, ಕಾಪಿರೈಟ್ ಇಶ್ಯೂ ಬರುತ್ತೆ. ಹಾಗಾಗಿ ಶಾರ್ಟ್ ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಬೋದು ಅವಳು ಡ್ಯಾನ್ಸ್ ಯಾವ ಥರ ಮಾಡ್ತಾಳೆ, ಅವಳ ವೇಷಗಳನ್ನೆಲ್ಲ ನೋಡ್ಬೋದು. ಇಲ್ಲಿ ಅಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ನಂದು ಒಂದೇ ಒಂದು ರಾಗ, ಕಿರೀಟ ಹಾಕಕ್ಕೆ ಬಿಟ್ಟಿಲ್ಲ, ಕಿರೀಟ ಹಾಕಕ್ಕೆ ಬಿಟ್ಟಿಲ್ಲ ಅಂತ ಎಲ್ಲರಿಗೂ ಕೇಳಿ ಕೇಳಿ ಬೋರ್ ಆಗಿರ್ತೇನೋ. ನನಗೆ ಅಷ್ಟು ಚೆನ್ನಾಗಿರೋ ಕಿರೀಟ ಒಂದು ಸತಿನಾರು ಹಾಕಿ ಫೋಟೋ ತೆಗಿಬೇಕು ಅಂತ ಅವಳು ಬಿಟ್ಟೇ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಹೀಗೆ ಚೆನ್ನಾಗಿ ಕಾಣಿಸ್ತಿದ್ಲು ನಮಗೆ, ಅಪ್ಪ ಅಮ್ಮಗೆ ಹೆಂಗಿದ್ರು ಚೆನ್ನಾಗಿ ಕಾಣಿಸ್ತಾರೆ. ಹೇಗೆ ಕಾಣಿಸ್ತಿದ್ಲು ಅಂತ ನೀವು ಕೂಡ ಕಮೆಂಟ್ ಮಾಡ್ಬೋದು. ಮತ್ತು ನಾನು ಇದನ್ನೆಲ್ಲ ನಂಬ್ತೀನಿ ಆಯಿತಾ, ಸ್ವಲ್ಪ ಈ ಥರ ಎಲ್ಲ ಆದಾಗ ಸ್ವಲ್ಪ ದೃಷ್ಟಿ ತೆಗಿತೀನಿ. ಆಯುಷು ಹುಟ್ಟಿದ ಮೇಲೆ ಇದೆಲ್ಲ ಸ್ವಲ್ಪ ಜೋರಾಗಿದೆ ನಂಬೋದೆಲ್ಲ. ದೊಡ್ಡಮ್ಮಂದರು ಕದ್ರಾರ್ತಿ ಮಾಡಿ ತೆಗಿ ಸಾಕಾಗುತ್ತೆ ಅಂತ. ಹಾಗಾಗಿ ಹಿಂಗೆ ಸ್ವಲ್ಪ ಆರಾಮಾಗಿ ಒಂದು ಅರ್ಶಿನ ಕುಂಕುಮ ನೀರು ಮಾಡಿಬಿಟ್ಟು ಆರತಿ ತೆಗೆದೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ಅವರು ಕೂಡ ನಮ್ಮ ಐಶುಗೆ ದೃಷ್ಟಿ ತೆಗೆದ್ಬಿಡಿ, ದೃಷ್ಟಿ ಆಗದೆ ಇರಲಿ ಅಂತ. ನಾನು ಅಷ್ಟೇ ಹಂಗೆ ದೃಷ್ಟಿ ಆಗದೆ ಇರಲಪ್ಪ ದೇವರೇ ಅಂತ ಅಂದ್ಬಿಟ್ಟು ದೃಷ್ಟಿ ತೆಗೆದೆ. ಇವಾಗ ಅವಳಿಗೆ ಸ್ವಲ್ಪ ಆರಾಮಾಗ್ತಿದೆ, ಹಠ ಗಿಟ ಎಲ್ಲ ಬಿಟ್ಲು ನೋಡಿ. ಆಫ್ಟರ್ ಕೃಷ್ಣ ವೇಷದ ಲುಕ್ ಯಾವ ಥರ ಇದೆ ಅಂತ. ನಾನು ಕರೆದ್ರೂ ಮಾತಾಡ್ತಿಲ್ಲ ಆಯಿತಾ, ಇನ್ನೆಲ್ಲಿ ಮಾತಾಡಿದ್ರೆ ಅಮ್ಮ ಇನ್ನು ಕಿರೀಟ ಹಾಕ್ಬಿಡ್ತಾಳೋ ಸರ ಹಾಕ್ಬಿಡ್ತಾಳೋ ಅಂತ ಅವಳು ಸುಮ್ಮನೆ TV ನೋಡೋ ಕಡೆ ಹೋಗ್ತಾಯಿದ್ಲು.
ಕೈಗೆ ಇಟ್ಕೊಳ್ಳಿ ನವಿಲುಗರಿ. ಅಜ್ಜನ ಹತ್ರ ಬೇಕಾದ್ರೆ ಒಂದ್ ರಾಶಿ ಇತ್ತು, ತಗೊಳ್ಳಿ.
ಕೈ ತೆಗಿ, ಕೈ ತೆಗಿ ಅಕ್ಕ. ಅಯ್ಯೋ.
ಯಾಕೆ
ಮಾಡ್ತಿಲ್ಲ ಕರ್ಮ.
ಅಲ್ಲೇ ಇರಲಿ.
ಅಲ್ಲೇ ಇಲ್ಲ. ಇವತ್ತಿಂದ ಹಿಂಗೆ ನೀನು ಚಂದ ಚಂದ.
ಕಿರೀಟ ನನ್ಗೆ ಹೊಟ್ಟೆ ಉರಿತಿದೆ ಚಿನ್ನಿ, ಒಂದ್ಸತಿ ಹಾಕೊಳ್ಳೆ. ಕಿರೀಟ ಹಾಕಿದ್ರೆ ಸೂಪರ್ ಇರುತ್ತೆ. ಪಾಪ
ನಮ್ಮ
ಸಾಕ.
ಮಾವನ ಹತ್ರ ಚಾಕಿ ಇದೆ, ಚಾಕಿ ಅಲ್ಲಿದೆ, ಚಾಕಿ ಇದೆ. ಇಲ್ಲಿಂದ ಅಲ್ಲಿಗೆ,
ಈಗ ಇಲ್ಲಿ.
ಇಲ್ಲಿ
ಓಡ್.
3 3 3 2 1 go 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 go.
3.
ನಮ್ಮನೆಯ ಮುದ್ದು ಕೃಷ್ಣನ ತುಂಟಾಟಗಳೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಚೆನ್ನಾಗಿರುತ್ತೆ ಮಕ್ಕಳಿಗೆ ಈ ಥರದೆಲ್ಲ ಮಾಡಿದ್ರೆ. ಇನ್ನೆಷ್ಟು ವರ್ಷ ಮಾಡ್ತೀವಲ್ವ. ನೋಡಿ ಕಿರೀಟ, ಹೊಟ್ಟೆ ಉರ್ಕೊಂಡು ಲಾಸ್ಟ್ ತನಕನೂ ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ಸಖತ್ತಾಗಿ ಎಷ್ಟು ರಿಚ್ ಲುಕ್ ಕೊಡ್ತಾಯಿತ್ತು ಗೊತ್ತಾ. ಇದಕ್ಕೆ ನಾನು ಫಿದಾ ಆಗಿ ತರಿಸಿದ್ದು, ಬಟ್ ಅವಳು ಹಾಕಲೇ ಇಲ್ಲ. ನೋಡೋಣ, ನೆಕ್ಸ್ಟ್ ಇಯರಿಗೂ ಟ್ರೈ ಮಾಡ್ತೀನಿ ಹಾಕೋಕ್ಕೆ. ಎಲ್ಲ ಪ್ಯಾಕ್ ಮಾಡಿಟ್ಟಾಯಿತು. ಅವಳೊಂದು ಸ್ವಲ್ಪ ರಂಪ ಮಾಡ್ತಾಯಿದ್ಲು, ಹಠ ಮಾಡ್ತಾಯಿದ್ಲು. ಮನೆಗೆ ವೀಡಿಯೋ ಕಾಲ್ ಮಾಡಿದರೆ ಆದರೂ ಅವಳು ಸರಿ ಮಾತಾಡಿಲ್ಲ. ಅಂದರೆ ಆರಾಮಾಗೇ ಇದ್ದಾಳೆ, ತೊಂದರೆ ಇಲ್ಲ. ಸ್ವಲ್ಪ ರಂಪ ಯಾಕೆ ಅಂತ ಗೊತ್ತಿಲ್ಲ. ಈ ಥರದ್ದೆಲ್ಲ ಡೈಲಿ ಮಾಡಲ್ವಲ್ಲ, ಹಾಗಾಗಿ ಅವಳಿಗೆ ಅದೊಂಥರ ಹಿಂಸೆ ಆಗ್ತಿತ್ತು ಅನಿಸುತ್ತೆ. ಎಲ್ಲ ಮಕ್ಕಳು ಹಾಗೆ. ಇವಾಗ ನೋಡಿ ಸ್ವಲ್ಪ ಕ್ಯೂಟ್ ಕ್ಯೂಟ್ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಗಿರಬಹುದು, ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ವೀಡಿಯೋಸ್ ಫೋಟೋಸ್ ಎಲ್ಲ ಶೇರ್ ಮಾಡಿದ್ದೀನಿ. ಅವಳ ಡ್ಯಾನ್ಸ್ ವೀಡಿಯೋ ಆಗಿರ್ಬೋದು ಅವಳದು, ಅಥವಾ ಒಂದು ಸ್ವಲ್ಪ ನಮ್ಮ ಸಾಗರ್ ಚೆನ್ನಾಗಿ ಎಡಿಟೆಲ್ಲ ಮಾಡಿಕೊಟ್ಟಿದ್ದಾನೆ ಅವಳ ಫೋಟೋಸ್ನ ಒಂದು ಸಾಂಗ್ ಜೊತೆ. ಅದನ್ನೆಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ. ಅದನ್ನು ಕೂಡ ನೋಡ್ಕೊಂಬನ್ನಿ, ನಿಮಗೂ ಒಂದು ಐಡಿಯಾ ಬರುತ್ತೆ ಮತ್ತು ನಿಮಗೂ ಆ ವಿಡಿಯೋ ನೋಡಿ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯ ಮುದ್ದು ಕೃಷ್ಣ, ಅವಳು ಯಾವಾಗಲೂ ನಾನು ಮುದ್ದು ಕೃಷ್ಣ ಅಲ್ಲ ಕಂದ ಕೃಷ್ಣ ಅಂತ ಹೇಳೋದು. ಹಾಗಾಗಿ ನಮ್ಮನೆಯ ಕಂದ ಕೃಷ್ಣನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.